Canvaದಲ್ಲಿ text ಟೈಪಿಂಗ್, ಎಡಿಟಿಂಗ್ ಮತ್ತು ಫಾರ್ಮ್ಯಾಟಿಂಗ್ ಹೇಗೆ ಮಾಡುವಂಥದ್ದು ಇದರ ಬಗ್ಗೆ ಡೀಟೇಲ್ ಆಗಿ ನೋಡಲಿಕ್ಕಿದ್ದೇವೆ. ಕ್ಯಾನ್ವಾಸನ್ನು ಕ್ರಿಯೇಟ್ ಮಾಡ್ಕೊಳ್ತೇನೆ. ಕ್ರಿಯೇಟ್ ಡಿಸೈನ್ಗೆ ಹೋಗ್ಬಿಟ್ಟು ಕಸ್ಟಮ್ ಸೈಜ್ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಕಸ್ಟಮ್ ಸೈಜ್ಗೆ ನಾವು ಇದರಲ್ಲಿ ಕ್ರಿಯೇಟ್ ಡಿಸೈನ್ಗೆ ಹೋಗ್ಬೋದು, ಇಲ್ಲದಿದ್ದರೆ ಇಲ್ಲಿ ಕಸ್ಟಮ್ ಸೈಜ್ ಆಲ್ರೆಡಿ ಆಪ್ಷನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಯಾವುದಾದ್ರೂ ಒಂದು ಸೈಜನ್ನು ತಗೊಳ್ತೇನೆ. ಸೊ ನಾನಿದು twelve eighty seven twenty pixel ಈ ಸೈಜನ್ನು ತಗೊಳ್ತೇನೆ. ಸೊ ಇದಕ್ಕೆ ನಾನೊಂದು ಸಿಂಪಲ್ ಕಲರ್ ಬ್ಯಾಕ್ಗ್ರೌಂಡ್ ಕೊಡಲಿಕ್ಕೆ ಇಲ್ಲಿ ಬ್ಯಾಕ್ಗ್ರೌಂಡ್ ಕಲರ್ ಆಪ್ಷನ್ಗೆ ಹೋಗ್ತೇನೆ. ಸೊ ಮೇ ಬಿ ಇಲ್ಲಿ ಲೈಟ್ ಗ್ರೇ ಬ್ಯಾಕ್ಗ್ರೌಂಡನ್ನು ಸೆಟ್ ಮಾಡ್ತೇನೆ. ಸೊ ಟೆಕ್ಸ್ಟನ್ನು ಟೈಪ್ ಮಾಡಲಿಕ್ಕೆ ಇಲ್ಲಿ ಲೆಫ್ಟಲ್ಲಿ text ಆಪ್ಷನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿ ಆಪ್ಷನ್ಸ್ಗಳು ಬರುತ್ತೆ. ಬೇರೆ ಬೇರೆ text ಸ್ಟೈಲ್ಸ್ಗಳಿದೆ. ಸೊ ಫಸ್ಟಿಗೆ ಇಲ್ಲಿ ಹೆಡ್ಡಿಂಗ್, ಸಬ್ ಹೆಡ್ಡಿಂಗ್ ಮತ್ತು ಮೇನ್ ಬಾಡಿ text. ಇವಾಗ ನಾವು ಸಪೋಸ್ ಯಾವುದೇ ಒಂದು ಡಿಸೈನಲ್ಲಿ ಮೇನ್ ಹೈಲೈಟಿಂಗ್ ಹೆಡ್ಡಿಂಗನ್ನು ಟೈಪ್ ಮಾಡಬೇಕಂತಿದ್ರೆ ನಾವು ಇದನ್ನು ಸೆಲೆಕ್ಷನ್ ಮಾಡ್ಬೋದು. ಇದು ಸ್ವಲ್ಪ ಈ ರೀತಿ ಬೋಲ್ಡ್ ಆಗಿರುತ್ತೆ. ಓಕೆ, ಇದನ್ನು ಮೇನ್ ಹೆಡ್ಡಿಂಗ್ ಆಗಿ ತಗೋಬೋದು. ನೆಕ್ಸ್ಟ್ ಇದು ಸಬ್ ಹೆಡ್ಡಿಂಗ್ ಆಗಿ ತಗೋಬೋದು. ಸೊ ಇದು ಕಂಪೇರ್ ಮಾಡಿದರೆ ಸ್ವಲ್ಪ ಬೋಲ್ಡ್ನೆಸ್ ಕಮ್ಮಿ ಇರುತ್ತೆ, ಇವನ್ ಫಾಂಟ್ ಸೈಜ್ ಕಮ್ಮಿ ಇರುತ್ತೆ. ಆಮೇಲೆ ಮೇನ್ ಡೀಟೇಲ್ ಟೆಕ್ಸ್ಟನ್ನು ಏನಾದರೂ ಟೈಪ್ ಮಾಡಬೇಕು, ಯಾವುದೇ ಒಂದು ಡಿಸೈನಲ್ಲಿ ಡೀಟೇಲ್ಸ್, ಡಿಸ್ಕ್ರಿಪ್ಷನ್ಸ್ ಈ ರೀತಿ ಏನಾದರೂ ಟೈಪ್ ಮಾಡಬೇಕಂತಿದ್ರೆ ನಾವು ಈ text ತಗೋಬೋದು. ಸೊ ಇವಾಗ ಇದು ಎರಡನ್ನ ಡಿಲೀಟ್ ಮಾಡ್ಕೊಳ್ತೇನೆ. ಓಕೆ, ಇಲ್ಲಿ ಇವಾಗ ನಮ್ಮದು ಒಂದು ಡಿಫಾಲ್ಟ್ text ಇದೆ. ಸೊ ಡಿಫಾಲ್ಟ್ ಆಗಿ ಇದು ಆ್ಯಡ್ ಹೆಡ್ಡಿಂಗ್ ಅಂತ ಬರ್ತಾ ಇದೆ. ಸೊ ಇಲ್ಲಿ ನಾವು ಟೈಪ್ ಮಾಡಲಿಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಇಲ್ಲ ಡಬಲ್ ಕ್ಲಿಕ್ ಮಾಡ್ಬೋದು. ಡಬಲ್ ಕ್ಲಿಕ್ ಮಾಡಿದಾಗ ಕಂಪ್ಲೀಟ್ ಸೆಲೆಕ್ಷನ್ ಆಗುತ್ತೆ. ಇಲ್ಲದಿದ್ರೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಡ್ರ್ಯಾಗ್ ಮಾಡಿದರೆ ಕಂಪ್ಲೀಟ್ ಸೆಲೆಕ್ಷನ್ ಆಗುತ್ತೆ. ಸೊ ಇಲ್ಲಿ ನಾವು ನಮಗೆ ಬೇಕಾದ ವರ್ಡಿಂಗ್ಸನ್ನು, ಸೆಂಟೆನ್ಸನ್ನು ಟೈಪ್ ಮಾಡುವಂಥದ್ದು. ಓಕೆ, ಸೊ ಇಲ್ಲಿ ನಾನಿವಾಗ ಟೈಪ್ text here ಅಂತ ಟೈಪ್ ಮಾಡಿದೆ. ಇವಾಗ ಇದನ್ನು ಫಾರ್ಮೇಟಿಂಗನ್ನು ಮಾಡೋದಾದರೆ, ಸೊ ಇದನ್ನು ಸೆಲೆಕ್ಷನ್ ಮಾಡಿದ್ರೆ ಇಲ್ಲಿ ನಮಗೆ ಕೆಲವು ಆಪ್ಷನ್ಸ್ಗಳು ಬರುತ್ತೆ. ಸೊ ಇದು ನಮಗೆ ಡಿಲೀಟ್ ಮಾಡಲಿಕ್ಕಿದ್ರೆ ಡಿಲೀಟ್ ಮಾಡ್ಬೋದು. ಆಮೇಲೆ ಇಲ್ಲಿ ಇದು ಆಪ್ಷನ್ ಇದೆ, ಇದು ಡುಪ್ಲಿಕೇಟ್ ಮಾಡ್ಬೋದು. ಸೊ ಈ ಕಂಪ್ಲೀಟ್ text ಫ್ರೇಮ್ನ ಡುಪ್ಲಿಕೇಟ್ ಮಾಡೋದಾದರೆ ಇಲ್ಲಿ ಡುಪ್ಲಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಡುಪ್ಲಿಕೇಟ್ ಆಗುತ್ತೆ. ಸೊ ಡುಪ್ಲಿಕೇಟ್ ಮಾಡಲಿಕ್ಕೆ ಇನ್ನೊಂದು ಆಪ್ಷನ್, ಈ ಫ್ರೇಮ್ನ ಸೆಲೆಕ್ಷನ್ ಮಾಡಿಕೊಂಡು ಆಲ್ಟ್ ಪ್ರೆಸ್ ಮಾಡಿ ಡ್ರ್ಯಾಗ್ ಮಾಡೋದನ್ನು ಡುಪ್ಲಿಕೇಟ್ ಆಗುತ್ತೆ. ಸೊ ಇಲ್ಲಿ ನಮಗೆ magic write ಅಂತ ಆಪ್ಷನ್ ಇದೆ. ಸೊ magic write ಆಪ್ಷನ್ ಅಂದರೆ ಸಪೋಸ್ ಇವಾಗ ನಿಮಗೆ ಒಂದು ಏನಾದರೂ ವರ್ಡಿಂಗ್ಸ್ ಬೇಕು, ಸೆಂಟೆನ್ಸ್ ಬೇಕು related to particular topic. So ಅದ್ರ ಬಗ್ಗೆ ನಿಮಗೆ ಏನು ಟೈಪ್ ಮಾಡಬೇಕು ಗೊತ್ತಿಲ್ಲ ಅಂತ ಆದರೆ ಇಲ್ಲಿ ನೀವು magic write ಮೇಲೆ ಕ್ಲಿಕ್ ಮಾಡ್ಬೋದು. ಸೊ magic write ಏನಂದರೆ ಒಂದು ಇಲ್ಲಿ ಟಾಪಿಕ್ ಟೈಪ್ ಮಾಡುವಂಥದ್ದು. ಸೊ ಅದರ ರಿಲೇಟೆಡ್ ಡೀಟೇಲ್ಡ್ ಏನಾದರೂ ಡಿಸ್ಕ್ರಿಪ್ಷನ್ ಇಲ್ಲ ಡೀಟೇಲ್ಸ್ ಬೇಕಂತಿದ್ರೆ ಅದು ನಮಗೆ ಮಾಡಿಕೊಡುತ್ತೆ. ಎಕ್ಸಾಂಪಲ್ ನಾನು ಏನು ಮಾಡ್ಬೋದು, ಇಲ್ಲಿ ನಾನು ಇವಾಗ ಏನು ಮಾಡಿದ್ದೇನೆ, ಇದೊಂದು ಸೆಂಟೆನ್ಸ್ ಟೈಪ್ ಮಾಡಿದ್ದೇನೆ, five ways to increase memory ಅಂತ. ಸೊ ಇದರದ್ದು ನನಗೆ ಡೀಟೇಲ್ ಬೇಕಂತಾದರೆ ನಾನು ಏನು ಮಾಡ್ಬೋದು, ಇಲ್ಲಿ ಮ್ಯಾಜಿಕ್ ರೈಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೊ ಇಲ್ಲಿ ಕಂಟಿನ್ಯೂ ರೈಟಿಂಗ್ ಕೊಡ್ಬೋದು. ಸೊ ಕಂಟಿನ್ಯೂ ರೈಟಿಂಗ್ ಕೊಟ್ಟರೆ ಅದೇನು ಮಾಡುತ್ತೆ, ಇದರದ್ದು ಡೀಟೇಲ್ ಡೀಟೇಲ್ ಡಿಸ್ಕ್ರಿಪ್ಷನನ್ನು ಮಾಡಿ ಕೊಡುತ್ತೆ. ಇಲ್ಲಿ ನಾನು ಕಂಟಿನ್ಯೂ ರೈಟಿಂಗ್ ಮೇಲೆ ಕ್ಲಿಕ್ ಮಾಡ್ತೇನೆ. So five ways to increase memory, so ಅದರದ್ದು ಫೈವ್ ಪಾಯಿಂಟ್ಸ್ಗಳನ್ನ ಅದು ಕ್ರಿಯೇಟ್ ಮಾಡಿ ಕೊಡುತ್ತೆ. ಈ ರೀತಿ ಡೀಟೇಲ್ಸ್ ಅನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಆರ್ ಎಲ್ಸ್ ಇವಾಗ ಇಲ್ಲಿ ತುಂಬಾ ಡೀಟೇಲ್ ಆಗಿ ಆಯಿತು, ಇದನ್ನು ಶಾರ್ಟ್ ಮಾಡ್ಬೇಕಂತಿದ್ರೆ ನೀವು ಇಲ್ಲಿ ಅಗೇನ್ ಮ್ಯಾಜಿಕ್ ರೈಟ್ಗೆ ಹೋಗ್ಬಿಟ್ಟು ಸಮ್ಮರೈಸ್ ಅಂತ ಕೊಡ್ಬೋದು. ಸೊ ಸಮ್ಮರೈಸ್ ಅಂತ ಕೊಟ್ಟಾಗ ಅದೇನು ಮಾಡುತ್ತೆ, ಇದರದ್ದೊಂದು ಶಾರ್ಟ್ ಡಿಸ್ಕ್ರಿಪ್ಷನ್ ಅನ್ನು ಮಾಡಿ ಕೊಡುತ್ತೆ. ಸೊ ಈ ರೀತಿ ನಿಮಗೆ ಯಾವುದೇ ಒಂದು ಡಿಸೈನಲ್ಲಿ ಏನಾದರೂ ಈ ರೀತಿ ಪಾಯಿಂಟ್ಸ್ಗಳು, ಡಿಸ್ಕ್ರಿಪ್ಷನ್ಸ್ಗಳು, ಸೆಂಟೆನ್ಸಸ್ಗಳು ಬೇಕಂತಿದ್ರೆ ನೀವೇನು ಮಾಡ್ಬೋದು, ಈ ರೀತಿ ಕೀವರ್ಡನ್ನು ಟೈಪ್ ಮಾಡಿಬಿಟ್ಟು ಮ್ಯಾಜಿಕ್ ರೈಟ್ಗೆ ಹೋಗ್ಬಿಟ್ಟು ಎಡಿಟ್ ಮಾಡ್ಬೋದು. ಸೊ ಇದರಲ್ಲಿ ಅಗೇನ್ ನಿಮ್ಗೆ ಇಲ್ಲಿ ರೀರೈಟ್ ಅಂತಿದೆ. ಸೊ ಇದು ನನಗೆ ಸೆಂಟೆನ್ಸ್ ಬೇಡ, ನನಗೆ ಇದರ ಬದಲು ಬೇರೆ ಏನಾದರೂ ಬೇಕಂತಿದ್ರೆ ನಾನು ಇಲ್ಲಿ ರೀರೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಬೇರೆ ಫೈವ್ ಫೈವ್ ಪಾಯಿಂಟ್ಸನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಇದು ರೀರೈಟ್. ಇಲ್ಲಿ ನಾವು ಬೇರೆ ಆಪ್ಷನ್ಸ್ನ ನೋಡೋಣ. ಸೊ ಇಲ್ಲಿ ಮೇಲೆ ಬಂದರೆ ನಮ್ಗೆ ಇಲ್ಲಿ ಬೇರೆ ಆಪ್ಷನ್ಸ್ಗಳು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ನಾವು ಫಾಂಟ್ ಸ್ಟೈಲ್ನ ಇಲ್ಲಿ ಚೇಂಜ್ ಮಾಡ್ಬೋದು. ಸೊ ಕರೆಂಟ್ ಫಾಂಟ್ ಸ್ಟೈಲ್ ಬಂದ್ಬಿಟ್ಟು ಕ್ಯಾನ್ವಾಸ್ ಸ್ಯಾನ್ ಅಂತ ಇದೆ. ಸೊ ಇದು ಕರೆಂಟ್ ಫಾಂಟ್ ಸ್ಟೈಲ್. ಸೊ ನಿಮ್ಗೆ ಇದು ಫಾಂಟ್ ಸ್ಟೈಲ್ ಚೇಂಜ್ ಮಾಡಲಿಕ್ಕಿದ್ರೆ ಇಲ್ಲಿ ಡ್ರಾಪ್ ಡೌನ್ ಮಾಡಿಕೊಂಡು ಇಲ್ಲಿ ಬೇರೆ ಬೇರೆ ಟೈಪು ಫಾಂಟ್ ಸ್ಟೈಲ್ಸ್ ಇದೆ. ಓಕೆ, ಇದು ಸ್ಟೈಲ್ ಟೈಪ್ ಇದೆ, ಲೈಕ್ ಹ್ಯಾಂಡ್ ರೈಟಿಂಗ್ ಸ್ಟೈಲ್ ಇಲ್ಲ ಕಾರ್ಪೊರೇಟ್ ಸ್ಟೈಲ್. ಇವಾಗ ಸಪೋಸ್ ಹ್ಯಾಂಡ್ ರೈಟಿಂಗ್ ಸ್ಟೈಲ್ ಕೊಟ್ಟರೆ ನಮಗಿದು ಹ್ಯಾಂಡ್ ರೈಟಿಂಗ್ ಫಾಂಟ್ ಸ್ಟೈಲ್ಸ್ನ ಕೊಡುತ್ತೆ. ಸೊ ಅದೇ ರೀತಿ ಕಾರ್ಪೊರೇಟ್ ಅಂದರೆ ಪ್ರೊಫೆಷ್ನಲ್ ಫಾಂಟ್ ಸ್ಟೈಲ್ಸ್ ಬೇಕಂತಿದ್ರೆ ಕಾರ್ಪೊರೇಟ್ ಕೊಟ್ಟರೆ ಇದೆಲ್ಲ ಪ್ರೊಫೆಷ್ನಲ್ ಫಾಂಟ್ ಸೈಜ್ ಬರುತ್ತೆ. ಈ ರೀತಿ ಬೇರೆ ಬೇರೆ ಫಾಂಟ್ ಕ್ಯಾಟಗರೀಸ್ಗಳನ್ನ ಅದು ಇಲ್ಲಿ ತೋರಿಸುತ್ತೆ. ಸಪೋಸ್ ಬೋಲ್ಡ್ ಸ್ಟೈಲ್ಸ್ಗಳು ಬೇಕು ನಮಗೆ ಹೆಡ್ಡಿಂಗಲ್ಲಿ ಹಾಕ್ಲಿಕ್ಕಂತಾದರೆ ಇಲ್ಲಿ ನಾವು ಹೆಡ್ಡಿಂಗ್ ಆಪ್ಷನ್ಸ್ಗೆ ಹೋಗ್ಬೋದು. ಸೊ ಇದು ಹೆಡ್ಡಿಂಗ್ಗೆ ಸೂಟೇಬಲ್ ಆಗುವಂತಹ ಕೆಲವು ಫಾಂಟ್ ಸ್ಟೈಲ್ಸ್ನ ಅದು ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಈ ರೀತಿ ಬೇರೆ ಬೇರೆ ಸ್ಟೈಲ್ಸ್ಗಳಿದೆ, ಯಾವ್ದು ಬೇಕು ಅದನ್ನು ಸೆಲೆಕ್ಷನ್ ಮಾಡ್ಬೋದು. ಸ್ಯಾನ್ ಸರಿಫ್ ಸ್ಟೈಲ್ಸ್ ಇದೆ. ಸ್ಯಾನ್ ಸರಿಫ್ ಸ್ಟೈಲ್ಸ್ ಅಂದರೆ ಈ ರೀತಿ ಸ್ಟ್ರೈಟ್ ಲೈನ್, ಸ್ಟ್ರೈಟ್ ಫಾಂಟ್ಸ್ಗಳು. ಅದೇ ರೀತಿ ಸರಿಫ್ ಅಂತ ಇದೆ. ಸರಿಫ್ ಅಂದರೆ ಇಲ್ಲಿ ನಮಗೆ ಯಾವುದೇ ಫಾಂಟಲ್ಲಿ ಇದೆಲ್ಲ ಸರಿಫ್ ಫಾಂಟ್ಸ್ಗಳು. ಈ ರೀತಿ ಬೇರೆ ಬೇರೆ ರೀತಿಯಾದ ಫಾಂಟ್ ಫ್ಯಾಮಿಲಿ, ಫಾಂಟ್ ಸ್ಟೈಲ್ಸ್ನ ನಾವು ಇಲ್ಲಿಂದ ಸೆಲೆಕ್ಷನ್ ಮಾಡ್ಬೋದು. ಇಲ್ಲಿ ಇವಾಗ ಬ್ಯಾಕ್ ಹೋಗ್ತಾನೆ. ಸೊ ಇಲ್ಲಿ ಕೆಲವು ಫಾಂಟ್ ಸ್ಟೈಲ್ಸ್ಗಳಿದೆ, ಆಲ್ ಫಾಂಟ್ ಸ್ಟೈಲ್ಸ್ ಇಲ್ಲಿದೆ. ಸೊ ಯಾವ್ದು ಬೇಕಾದನ್ನು ನೀವು ಇಲ್ಲಿ ಸೆಲೆಕ್ಷನ್ ಮಾಡ್ಬೋದು. ಕರೆಂಟ್ಲಿ Canva ಸ್ಯಾನ್ಸ್ ಇದು ಸೆಲೆಕ್ಷನ್ ಆಗಿದೆ. ನೀವು ಬೇರೆ ಬೇಕಂತಿದ್ರೆ ಅದನ್ನು ಸೆಲೆಕ್ಷನ್ ಮಾಡ್ಬೋದು. ಸೊ ಅದು ಫಾಂಟ್ ಸ್ಟೈಲ್ ಇಲ್ಲಿ ತೋರಿಸುತ್ತೆ. ಓಕೆ, ಸೊ ಈ ರೀತಿ ನಾವು ಇಲ್ಲಿಂದ ಡೈರೆಕ್ಟಾಗಿ ಸೆಲೆಕ್ಷನ್ ಮಾಡಿದಾಗ ಇಲ್ಲಿ ಪ್ರಿವ್ಯೂನ ನೋಡ್ಬೋದಾಗಿದೆ.
ಓಕೆ, ಸೊ ಇದು ಫಾಂಟ್ ಸ್ಟೈಲ್. ಸೊ ಅದೇ ರೀತಿ ಇಲ್ಲಿ ನಮಗೆ ಫಾಂಟ್ ಸೈಜ್ನ ನಾವು ಚೇಂಜ್ ಮಾಡ್ಬೋದು. ಸೊ ಇಲ್ಲಿ ಪ್ಲಸ್ ಆರ್ ಮೈನಸ್ ಆಪ್ಷನ್ ಇದೆ. ಸೊ ಇದು ನಾನು ಫಾಂಟ್ ಸೈಜ್ನ ಇನ್ಕ್ರೀಸ್ ಮಾಡ್ಬೋದು, ಇಲ್ಲ ಡಿಕ್ರೀಸ್ ಮಾಡ್ಬೋದು. ಇಲ್ದಿದ್ರೆ ನಾನು ಇಲ್ಲಿ ಟೈಪ್ ಮಾಡ್ಬೋದು. ಸೊ ನನಗೆ ಬೇಕಾದ ವ್ಯಾಲ್ಯೂ ಬೇಕಂತಿದ್ರೆ ಅದನ್ನು ಟೈಪ್ ಮಾಡ್ಬೋದು, ಎಂಟರ್. ಇವನ್ ಪಾಯಿಂಟ್ ವ್ಯಾಲ್ಯೂಸ್ನ ಕೊಡ್ಬೋದು, ಟೆನ್ ಪಾಯಿಂಟ್ ಫೈವ್ ಈ ರೀತಿ ಪಾಯಿಂಟ್ ವ್ಯಾಲ್ಯೂಸ್ನ ಸಹ ಕೊಡ್ಬೋದು. ಇಲ್ದಿದ್ರೆ ಇಲ್ಲಿ ಕೆಲವು ಡಿಫಾಲ್ಟ್ ಸೈಜಸ್ ಇದೆ, ಯಾವ್ದು ಬೇಕು ಅದನ್ನು ನೀವು ಇಲ್ಲಿಂದ ಸೆಲೆಕ್ಷನ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಬೋಲ್ಡ್ ಆಪ್ಷನ್ ಇದೆ. ಸೊ ಇವಾಗ ಇದು ನಾರ್ಮಲ್ ಫಾಂಟ್ ಸೈಜ್ ಇದೆ, ಇದನ್ನ ಬೋಲ್ಡ್ ಮಾಡ್ಬೇಕಂತಿದ್ರೆ ಇಲ್ಲಿ ಬೋಲ್ಡ್ ಮೇಲೆ ಕ್ಲಿಕ್ ಮಾಡ್ಬೋದು, ಬೋಲ್ಡ್ ಆಯಿತು. ಅದೇ ರೀತಿ ಇದನ್ನ ಇಟ್ಯಾಲಿಕ್ ಮಾಡಬೇಕು, ಇಟ್ಯಾಲಿಕ್ ಮಾಡ್ಬೋದು. ಅಂಡರ್ಲೈನ್ ಬೇಕಂತಿದ್ರೆ underline option, strike out, so ಈ ಆಪ್ಷನ್. ಮತ್ತು ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಆಲ್ ಅಪ್ಪರ್ ಕೇಸ್. ಇವಾಗ ಕೆಲವು ಲೆಟರ್ಸ್ಗಳು ಇದರಲ್ಲಿ ಲೋವರ್ ಕೇಸಲ್ಲಿದೆ, ಸ್ಮಾಲ್ ಲೆಟರ್ಸ್ ಇದೆ. ಕ್ಯಾಪಿಟಲ್ ಲೆಟರ್ ಆಗಿ ಕನ್ವರ್ಟ್ ಮಾಡ್ಬೇಕಂತಿದ್ರೆ ಇಲ್ಲಿ ಅಪ್ಪರ್ ಕೇಸ್ ಮೇಲೆ ಕ್ಲಿಕ್ ಮಾಡ್ಬೋದು, ಕ್ಯಾಪಿಟಲ್ ಲೆಟರ್ಸ್. ನೆಕ್ಸ್ಟ್ ಇದು ಬಂದ್ಬಿಟ್ಟು ಅಲೈನ್ಮೆಂಟ್. ಸೊ ಅಲೈನ್ಮೆಂಟಿಗೆ minimum one or two lines ಇರಬೇಕು. ಸೊ ನಾನು ನೆಕ್ಸ್ಟ್ ಲೈನ್ಗೆ ಹೋಗ್ಬೇಕಂತಿದ್ರೆ ಇಲ್ಲಿ ಲಾಸ್ಟಿಗೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಎಂಟರ್ ಕೊಟ್ಟು ಇಲ್ಲಿ ನೆಕ್ಸ್ಟ್ ಲೈನ್ನ ಟೈಪ್ ಮಾಡ್ಬೋದು. ಸೊ ಇಲ್ಲಿ ಇವಾಗ ಅಲೈನ್ಮೆಂಟ್. ಸೊ ಅಲೈನ್ಮೆಂಟ್ ಬಂದ್ಬಿಟ್ಟು ಇದು ಇವಾಗ ಕರೆಂಟ್ಲಿ ಲೆಫ್ಟ್ ಅಲೈನ್ಮೆಂಟ್ ಇದೆ, ಇದು ಸೆಂಟರ್ ಅಲೈನ್ಮೆಂಟ್, ಇದು ರೈಟ್ ಅಲೈನ್ಮೆಂಟ್. ಸೊ ಇದು ಅಲೈನ್ಮೆಂಟ್ಸ್ಗಳನ್ನ ನಾನು ಯೂಸ್ ಮಾಡ್ಕೋಬೋದು. ಅದೇ ರೀತಿ ಇವಾಗ ಬುಲೆಟ್ಸ್. ಸೊ ಬುಲೆಟಿಂಗ್ ಬೇಕಂತಿದ್ರೆ ಬುಲೆಟ್ ಆಪ್ಷನ್ ಇಲ್ಲಿದೆ. ಸೊ ನಂಬರ್ ಲಿಸ್ಟ್ ಆದರೆ ನಂಬರ್ ಲಿಸ್ಟ್ ಇಲ್ಲಿದೆ. ಓಕೆ, ಸೊ ಬುಲೆಟ್ ಮತ್ತು ನಂಬರ್ಸ್. ಆಮೇಲೆ ಇಲ್ಲಿ spacing ಆಪ್ಷನ್ಸ್ ಇದೆ. So spacing option, so better ನಾನು ಈ ಒಂದು ಇದನ್ನು ಡಿಲೀಟ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ಇವಾಗ ನಮಗೆ ಏನು spacing spacing ಬಂದ್ಬಿಟ್ಟು ಎರಡಿದೆ. ಒಂದು ಲೆಟರ್ ನಡುವೆದ್ದು ಸ್ಪೇಸಿಂಗ್ನ ನಾನು ಚೇಂಜ್ ಮಾಡ್ಕೋಬೋದು, ಇನ್ನೊಂದು ಲೈನ್ ನಡುವೆದ್ದು spacing. ಸೊ ಲೆಟರ್ ನಡುವೆದ್ದು spacing ಮತ್ತು ಲೈನ್ ನಡುವೆದ್ದು spacing ಏನಿದೆ ಅದನ್ನು ಚೇಂಜ್ ಮಾಡಬೇಕಾಗತ್ತೆ. ಸೊ ಅದನ್ನು ನಾನು ಇಲ್ಲಿಂದ ಮಾಡ್ಕೋಬೋದು. ಸೊ ಇಲ್ಲಿ spacing ಮೇಲೆ ಕ್ಲಿಕ್ ಮಾಡಿ. ಸೊ spacing ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಫಸ್ಟು ನಾನು ಸೆಲೆಕ್ಷನ್ ಮಾಡ್ಕೋಬೇಕು. ಸೊ ಫಸ್ಟ್ ನಾನು ಲೆಟರ್ spacing ತೋರಿಸ್ಕೊಡ್ತೇನೆ. ಸೊ ಇಲ್ಲಿ ಎಲ್ಲವನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ spacing ಮೇಲೆ ಹೋಗ್ತಾನೆ. ಸೊ spacing ಮೇಲೆ ಹೋದಾಗ ಆ್ಯಕ್ಚುಲಿ ಫ್ರೇಮ್ ಸೆಲೆಕ್ಷನ್ ಮಾಡಿದ್ರು ಸಾಕಾಗುತ್ತೆ. ಸೊ ಇಲ್ಲಿ spacing, ಸೊ ಇಲ್ಲಿ ಲೆಟರ್ spacing. ಸೊ ಇಲ್ಲಿ ಲೆಟರ್ spacing ನಾನಿಲ್ಲಿ ನೋಡ್ಬೋದು. ಸೊ ಪ್ರತಿ ಲೆಟರ್ ನಡೆದು spacing ಇವಾಗ ಇನ್ಕ್ರೀಸ್ ಆಯಿತು. ಅದೇ ರೀತಿ ಡಿಕ್ರೀಸ್ ಮಾಡೋದಾದರೆ ಡಿಕ್ರೀಸ್ ಮಾಡ್ಬೋದು. ಸೊ ಇದು ಲೆಟರ್ ನಡುವೆದ್ದು spacing change ಮಾಡಲಿಕ್ಕೆ ಲೆಟರ್ spacing. ಇನ್ನೊಂದು ಇಲ್ಲಿ ಲೈನ್ spacing ಇದೆ. ಸೊ ಲೈನ್ spacing ಬಂದುಬಿಟ್ಟು ಈಚ್ ಲೈನ್ ನಡುವೆ spacing ಇನ್ಕ್ರೀಸ್ ಮಾಡಬೇಕು, ಅದನ್ನು ಮಾಡ್ಬೋದು. ಸೊ ಇದು ಕಮ್ಮಿ ಮಾಡ್ತಾ ಇದ್ದೇನೆ, ಇದು ಜಾಸ್ತಿ ಮಾಡ್ತಾ ಇದ್ದೇನೆ. ಸೊ ಇದು ಆ್ಯಕ್ಚುಲಿ spacing change ಮಾಡಲಿಕ್ಕೆ ಈ ಆಪ್ಷನನ್ನು ಯೂಸ್ ಮಾಡ್ಕೋಬೋದು. ಓಕೆ, ಸೊ ಆಮೇಲೆ ಆಪ್ಷನ್ ಬಂದ್ಬಿಟ್ಟು ನನಗೆ ಇವಾಗ text ಕಲರ್ನ ಚೇಂಜ್ ಮಾಡಬೇಕು. ಸೊ text colour change ಮಾಡಲಿಕ್ಕೆ ಇಲ್ಲಿ ಆಪ್ಷನ್ ಇದೆ text colour. So text colour ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಲವು ಡಿಫಾಲ್ಟ್ ಕಲರ್ಸ್ಗಳು ಬರುತ್ತೆ. ಸೊ ಯಾವ್ದು ಬೇಕು ಅದನ್ನು ನಾನು ಇಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ಕಲರನ್ನು ಅಪ್ಲೈ ಮಾಡ್ಬೋದು. ಸೊ ಅದೇ ರೀತಿ ಇದು ಬಿಟ್ಟು ಬೇರೆ ಕಲರ್ಸ್ ಬೇಕಂತಿದ್ರೆ ನಾನು ಇಲ್ಲಿ ಆಪ್ಷನ್ಗೆ ಹೋಗ್ಬೋದು. ಆಪ್ಷನ್ಗೆ ಹೋಗ್ಬಿಟ್ಟು ಇಲ್ಲಿ ನನಗೆ ಕಲರ್ ಪಿಕ್ಕರ್ ವಿಂಡೋ ಬರುತ್ತೆ. ಇಲ್ಲಿ ಯಾವ ಕಲರ್ ಬೇಕು ಅದನ್ನು ಸೆಲೆಕ್ಷನ್ ಮಾಡ್ಕೋಬೋದು. ಇಲ್ದಿದ್ರೆ ನಿಮಗೆ ಹೆಕ್ಸಾ ಕೋಡ್ ಗೊತ್ತಿದ್ರೆ ಹೆಕ್ಸಾ ಕೋಡ್ನ ಇಲ್ಲಿ ಟೈಪ್ ಮಾಡುವಂಥದ್ದು. ಇಲ್ದಿದ್ರೆ ನಿಮಗೆ ಯಾವುದಾದ್ರೂ ಒಂದು ಇಮೇಜಿಂದ ಕಲರ್ ಅಪ್ಲೈ ಮಾಡಬೇಕು, ಇಲ್ಲದಿದ್ದರೆ ನಿಮ್ಮ ಡಿಸೈನಲ್ಲಿ ಯಾವುದಾದ್ರೂ ಕಲರ್ ಇದೆ ಅದನ್ನು ಟೆಕ್ಸ್ಟಿಗೆ ಅಪ್ಲೈ ಮಾಡಲಿಕ್ಕಿದ್ರೆ ಇಲ್ಲಿ ಕಲರ್ ಪಿಕ್ಕರ್ ಆಪ್ಷನ್ ಇದೆ, ಟೂಲ್ ಇದೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಕಲರ್ನ ಅಪ್ಲೈ ಮಾಡ್ಬೋದು. ಎಕ್ಸಾಂಪಲ್ಗೆ ಇಲ್ಲಿ ಇವಾಗ ನಾನೊಂದು ಇಮೇಜ್ ತರ್ತೇನೆ. ಸೊ ಓಕೆ ಸೊ ಇಲ್ಲಿ ಇವಾಗ ಈ ಇಮೇಜಿಂದ ಯಾವುದಾದ್ರೂ ಕಲರ್ನ ನಾನು ಟೆಕ್ಸ್ಟಿಗೆ ಅಪ್ಲೈ ಮಾಡಬೇಕಂತಿದ್ರೆ ಜಸ್ಟ್ text ಫ್ರೇಮ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಲರ್ ಆಪ್ಷನ್ಗೆ ಹೋಗಿ, ಸೊ ಈ ಆ್ಯಡ್ ನ್ಯೂ ಕಲರ್ಗೆ ಹೋಗಿ, ಆ್ಯಡ್ ನ್ಯೂ ಕಲರಲ್ಲಿ ಇಲ್ಲಿ ಪಿಕ್ ಕಲರ್ ಫ್ರಮ್ ಡಿಸೈನ್ ಇದ್ರ ಮೇಲೆ ಸೆಲೆಕ್ಷನ್ ಮಾಡಿಕೊಂಡು ನಾನು ಏನು ಮಾಡ್ಬೋದು, ಇದನ್ನು ಇಲ್ಲಿ ಈ ರೀತಿ ಮೂವ್ ಮಾಡ್ಕೋಬೋದು. ಸೊ ಇಲ್ಲಿ ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಕಲರ್ ಪಿಕ್ ಆಗುತ್ತೆ. ಸೊ ಇಲ್ಲದಿದ್ದರೆ ಇಲ್ಲಿ ಎಲ್ಲೋ ಎಲ್ಲೋ ಮೇಲೆ ಕ್ಲಿಕ್ ಮಾಡಿದರೆ ಅದು ಕಲರ್ ಬರುತ್ತೆ. ಸೊ ಈ ರೀತಿ ಈ ಕಲರ್ ಪಿಕ್ಕರ್ ವಿಂಡೋದಿಂದ ನಾನು ನನ್ನ ಡಿಸೈನಲ್ಲಿ ಇಲ್ಲ ಯಾವುದಾದ್ರೂ ಒಂದು ಆಬ್ಜೆಕ್ಟ್ ಇಮೇಜಿಂದ ಕಲರ್ನ ಪಿಕ್ ಮಾಡಿ ಅದನ್ನು ಅದಕ್ಕೆ ಅಪ್ಲೈ ಮಾಡ್ಬೋದು ಆಗಿದೆ. ಸೊ ಇದು ಕಲರ್ ಪಿಕ್ಕರ್ ವಿಂಡೋ, ಇದು ತುಂಬ ಯೂಸ್ಫುಲ್. ಸೊ ಇದು ಬಿಟ್ಟು ನೆಕ್ಸ್ಟ್ ಬರುವಂಥದ್ದು effects. ಸೊ effects ನೋಡೋಣ. ಸೊ ಇಲ್ಲಿ ಅಗೇನ್ ನಾನು ಈ ಫ್ರೇಮ್ನ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ effects ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ effects ಮೇಲೆ ಕ್ಲಿಕ್ ಮಾಡಿ ಮಾಡಿದ ಮೇಲೆ ಇಲ್ಲಿ ನನಗೆ ಕೆಲವು ಸ್ಟೈಲ್ಸ್ಗಳು ಆಪ್ಷನ್ ಬರುತ್ತೆ. ಸೊ ಇದನ್ನು ಒಂದೊಂದಾಗಿ ನೋಡೋಣ. ಓಕೆ, ಇಲ್ಲಿ text ಟೈಪ್ ಅಂತ ಟೈಪ್ ಮಾಡಿದ್ದೇನೆ. ಸ್ವಲ್ಪ ಬೋಲ್ಡ್ ಫಾಂಟ್, ಆರ್ಚಿವೋ ಬ್ಲ್ಯಾಕ್ ಅಂತ ಬೋಲ್ಡ್ ಫಾಂಟ್ನ ಯೂಸ್ ಮಾಡಿದ್ದೇನೆ. ಸೊ ಇದು ಸೈಜ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ತೇನೆ. ಸೊ ಇದನ್ನು ಇವಾಗ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ effects ಮೇಲೆ ಕ್ಲಿಕ್ ಮಾಡ್ತೇನೆ. ಓಕೆ, ಇದನ್ನೆಲ್ಲ ಡಿಲೀಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಆ್ಯಕ್ಚುಲಿ ಶ್ಯಾಡೋ, ಇವಾಗ ನಮಗೆ ಟೆಕ್ಸ್ಟಿಗೆ ಕೆಲವೊಮ್ಮೆ ಶ್ಯಾಡೋ ಎಫೆಕ್ಟ್ಸ್ನ ಕೊಡಬೇಕಂತಿದ್ರೆ ಇಲ್ಲಿ ಎಫೆಕ್ಟ್ಸಲ್ಲಿ ಶ್ಯಾಡೋ ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಶ್ಯಾಡೋ ಎಫೆಕ್ಟ್ ಬರುತ್ತೆ. ಹಾಗೆ ನಾನು ಶ್ಯಾಡೋ ಕಲರ್ನ ಚೇಂಜ್ ಮಾಡ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ಶ್ಯಾಡೋ ಯಾವ್ದು ಕಲರ್ ಬೇಕು ಅದನ್ನು ಸೆಲೆಕ್ಷನ್ ಮಾಡ್ಕೋಬೋದು. ಯೂಶ್ವಲಿ ಶ್ಯಾಡೋ ಬ್ಲ್ಯಾಕ್ ಇಲ್ಲ ಗ್ರೇ ಕಲರಲ್ಲಿ ಇರುತ್ತೆ, ಅದನ್ನು ನಾನು ಸೆಲೆಕ್ಷನ್ ಮಾಡ್ಕೋಬೋದು. ನೆಕ್ಸ್ಟು ಶ್ಯಾಡೋದು ಒಪ್ಯಾಸಿಟಿ, ಇವಾಗ ಇಲ್ಲಿ ಲೈಟಾಗಿ ಕಾಣಿಸ್ತಾ ಇದೆ. ಸೊ ಶ್ಯಾಡೋದು ಇಲ್ಲಿ ಕೆಲವು ಸೆಟ್ಟಿಂಗ್ಸ್ಗಳಿದೆ. ಸೊ ಇದರಲ್ಲಿ ಒಂದೊಂದಾಗಿ ನೋಡೋದಾದರೆ ಇಲ್ಲಿ ಆಫ್ಸೆಟ್ ಅಂತ ಇದೆ. ಆಫ್ಸೆಟ್ ಬಂದುಬಿಟ್ಟು ನಮ್ಮದು ಮೇನ್ ಟೆಕ್ಸ್ಟಿಂದ ಶ್ಯಾಡೋ ಎಷ್ಟು ದೂರದಲ್ಲಿ ಇರಬೇಕು ಅದು ಆಫ್ಸೆಟ್ ವ್ಯಾಲ್ಯೂ. ಇನ್ನೊಂದು ಡೈರೆಕ್ಷನ್ನು, ಶ್ಯಾಡೋ ಯಾವ ಡೈರೆಕ್ಷನಲ್ಲಿ ಬೀಳಬೇಕು ಅದನ್ನು ನಾನು ಇಲ್ಲಿಂದ ಸೆಟ್ ಮಾಡ್ಕೋಬೋದು. ಇದು ಡೈರೆಕ್ಷನನ್ನು ಸೆಟ್ ಮಾಡುತ್ತೆ. ಇನ್ನೊಂದು ಬ್ಲರ್. ಸೊ ಇದು ಇವಾಗ ಶಾರ್ಪ್ ಎಡ್ಜ್ ಇದೆ. ಸಪೋಸ್ ಇದು ಶ್ಯಾಡೋ ಬಂದುಬಿಟ್ಟು ಸ್ವಲ್ಪ ಬ್ಲರ್ ಆಗಬೇಕು, ಫೆದರ್ ಬೇ ಕ್ರಿಯೇಟ್ ಆಗಬೇಕು ಅಂತಿದ್ರೆ ಇದು ಬ್ಲರ್ ಆಪ್ಷನನ್ನು ಯೂಸ್ ಮಾಡ್ಬೋದು. ಸೊ ಇವಾಗ ನೋಡ್ಬೋದು ಅದು ಬ್ಲರ್ ಆಯಿತು. ಸೊ ಬೆಟರ್ ನಾನು ಏನು ಮಾಡ್ತೇನೆ, ನಮ್ಮ ಬ್ಯಾಕ್ಗ್ರೌಂಡ್ ಕಲರ್ನ ಕಂಪ್ಲೀಟ್ ವೈಟ್ಗೆ ಕನ್ವರ್ಟ್ ಮಾಡ್ತೇನೆ. ಸೊ ಅದು ಅವಾಗ ನಮಗೆ ಇಲ್ಲಿ ಶ್ಯಾಡೋ ಎಫೆಕ್ಟ್ ಪ್ರಾಪರಾಗಿ ಕಾಣಿಸುತ್ತೆ. ಸೊ ಅಗೇನ್ ಇಲ್ಲಿ ಬ್ಲರ್. ಸೊ ಇದು ಇವಾಗ ಶ್ಯಾಡೋ ಏನಿದೆ ಬ್ಲರ್ ಆಯಿತು. ಓಕೆ, ಆಮೇಲೆ ಟ್ರಾನ್ಸ್ಪರೆನ್ಸಿ. ಸೊ ಇಲ್ಲಿ ಇವಾಗ ಆಲ್ಮೋಸ್ಟು ಫಾರ್ಟಿ ಪರ್ಸೆಂಟ್ ಟ್ರಾನ್ಸ್ಪರೆನ್ಸಿ ಇದೆ. ಸೊ ನನಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಸೆಟ್ ಮಾಡಿದಾಗ ಕಂಪ್ಲೀಟ್ ನಾನು ಏನು ಕಲರ್ ಅಪ್ಲೈ ಮಾಡಿದ್ದೇನೆ ಸೊ ಆ ಕಲರಲ್ಲಿ ಡಿಸ್ಪ್ಲೇ ಆಗುತ್ತೆ. ಓಕೆ, ಕಂಪ್ಲೀಟ್ ಆ ಕಲರ್ ಡಿಸ್ಪ್ಲೇ ಆಗುತ್ತೆ. ಓಕೆ, ಈ ರೀತಿ. ಸೊ ಟ್ರಾನ್ಸ್ಪರೆನ್ಸಿ ನಾನು ರಿಡ್ಯೂಸ್ ಮಾಡಿದಾಗ ಅದರದ್ದು ಒಪ್ಯಾಸಿಟಿ ಏನಾಗುತ್ತೆ, ರಿಡ್ಯೂಸ್ ಆಗುತ್ತೆ ಈ ರೀತಿ. ಸೊ ಇಲ್ಲಿ ಲಿಫ್ಟ್ ಅಂತ ಆಪ್ಷನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಎಲ್ಲ ಸೈಡಲ್ಲಿ ಸ್ವಲ್ಪ ಬ್ಲರ್ ಕ್ರಿಯೇಟ್ ಆಗುತ್ತೆ. ಸೊ ಇಂಟೆನ್ಸಿಟಿನ ಇನ್ಕ್ರೀಸ್ ಮಾಡ್ಬೋದು, ಡಿಕ್ರೀಸ್ ಮಾಡ್ಬೋದು. ಸೊ ನೀವು ಯಾವುದೇ ಪ್ರತಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಅದಕ್ಕೆ ರಿಲೇಟ್ ಆಗಿರುವಂಥ ಸೆಟ್ಟಿಂಗ್ಸ್ಗಳು ಇಲ್ಲಿ ಬರುತ್ತೆ. ಅದನ್ನು ಯೂಸ್ ಮಾಡಿ ನೀವು ಚೇಂಜ್ ಮಾಡಿ ನೋಡ್ಬೋದು. ನೆಕ್ಸ್ಟ್ ಹಾಲೋ. ಹಾಲೋ ಬಂದ್ಬಿಟ್ಟು ಇದು ತುಂಬ ನಾವು ಯೂಸ್ ಮಾಡ್ತೇವೆ ಕೆಲವೊಮ್ಮೆ. ಇದು ಹಾಲೋ ಆಪ್ಷನ್ನು. ಸೊ ಹಾಲೋದಲ್ಲಿ ನಮ್ಗೆ ಈ ಸ್ಟ್ರೋಕ್ ವಿಡ್ತನ್ನು ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ಥಿಕ್ನೆಸ್ನ ನಾನು ರಿಡ್ಯೂಸ್ ಮಾಡ್ಬೋದು ಈ ರೀತಿ, ಇಲ್ಲದಿದ್ದರೆ ಇನ್ಕ್ರೀಸ್ ಮಾಡ್ಕೋಬೋದು. ಸೊ ಇದು ಹಾಲೋ ಎಫೆಕ್ಟ್. ಆಮೇಲೆ ಸ್ಪ್ಲೈಸ್. ಸ್ಪ್ಲೈಸ್ ಬಂದ್ಬಿಟ್ಟು halo effect with shadow effect ಈ ಆಪ್ಷನ್. ಸೊ ಅದಕ್ಕೆ ಬೇಕಾಗಿರುವಂಥ ಸೆಟ್ಟಿಂಗ್ಸ್ಗಳು ಇಲ್ಲಿದೆ. ಸೊ ಎಲ್ಲ ಸೆಲ್ಫ್ ಎಕ್ಸ್ಪ್ಲನೇಟ್ರಿ, ಇದನ್ನು ನೀವು ನೋಡ್ಕೋಬೋದು. ಸೊ ಶ್ಯಾಡೋ ಮತ್ತು ಹಾಲೋ ಎಫೆಕ್ಟ್ ಎರಡು ಇರುವಂಥದ್ದು. ಸೊ ಕಲರ್ನ ಇಲ್ಲಿ ಚೇಂಜ್ ಮಾಡ್ಕೋಬೋದು. ಇನ್ನೊಂದು ಔಟ್ಲೈನ್. ಸೊ ಔಟ್ಲೈನ್ ಬಂದ್ಬಿಟ್ಟು ನಿಮ್ಮ ಟೆಕ್ಸ್ಟ್ ಏನಿದೆ ಅದಕ್ಕೆ ಔಟ್ಲೈನನ್ನು ಕ್ರಿಯೇಟ್ ಮಾಡೋದು. ಇದು ಔಟ್ಲೈನ್ ಕಲರ್ನ ಇಲ್ಲಿಂದ ನಾವು ಚೇಂಜ್ ಮಾಡ್ಕೋಬೋದು. ಸೊ ಕರೆಂಟ್ಲಿ ನಾನು ಏನು ಮಾಡ್ತೇನೆ, ಮೇ ಬಿ ಯೆಲ್ಲೋ ಕಲರ್ನ ಕೊಡ್ತೇನೆ. ಸೊ ಇದು ಇವಾಗ ಯೆಲ್ಲೋ ಕಲರ್ ಔಟ್ಲೈನ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ಔಟ್ಲೈನ್ ಆಪ್ಷನ್, ಅಗೇನ್ ಔಟ್ಲೈನಲ್ಲಿ ಸಹ ನಾನು ಅದು ಔಟ್ಲೈನ್ ಇದು ಥಿಕ್ನೆಸ್ನ ಚೇಂಜ್ ಮಾಡ್ಬೋದು ಈ ರೀತಿ. ಓಕೆ, ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಇಲ್ಲಿ ಇಕೋ. ಸೊ ಇಕೋ ಆಪ್ಷನಲ್ಲಿ ಈ ರೀತಿ ಒಂದು ಟ್ರಿಪಲ್ ಶ್ಯಾಡೋ ಎಫೆಕ್ಟ್ ಅಂತ ಹೇಳ್ಬೋದು, ಈ ರೀತಿ ಬರುತ್ತೆ. ಸೊ ಅಗೇನ್ ಅದರದ್ದು ಸೆಟ್ಟಿಂಗ್ಸ್ಗಳು ಇಲ್ಲಿಂದ ನಾವು ಚೇಂಜ್ ಮಾಡ್ಕೋಬೋದಾಗಿದೆ. ಸೊ ಕಲರ್ ಬೇಕಾದರೆ ಕಲರ್ ಚೇಂಜ್ ಮಾಡ್ಕೋಬೋದು. Next glitch effect. So glitch ಅನ್ನು ಅನಗಲ್ ಎಫೆಕ್ಟ್ ಅಂತ ಹೇಳ್ತಾರೆ. ನಾರ್ಮಲ್ ಆಗಿ ನಾವು ಸ್ಕ್ರೀನಲ್ಲಿ ತ್ರೀ ಡಿ ಮೂವಿ ನೋಡುವಾಗ, ವಿದೌಟ್ ಗ್ಲಾಸ್ ನೋಡುವಾಗ ಈ ರೀತಿಯಾದ ಒಂದು ಗ್ಲಿಂಚ್ ಎಫೆಕ್ಟ್ನ ನೋಡ್ತೇವೆ, ಅದು ಇದು. ಸೊ ಇಲ್ಲಿ ನಿಮಗೆ ಎರಡು ಕಲರ್ ಆಪ್ಷನ್ ಇದೆ, ಒಂದು ಇದು, ಇನ್ನೊಂದು ಈ ಇದು. ಸೊ ಇಲ್ಲಿ ಸೆಟ್ಟಿಂಗ್ಸ್ ನೋಡ್ಬೋದು. ಸೊ ಇದು ಇವಾಗ ಆಫ್ಸೆಟ್ ವ್ಯಾಲ್ಯೂ ಮತ್ತು ಡೈರೆಕ್ಷನ್ಸ್ ಇದನ್ನು ಚೇಂಜ್ ಮಾಡ್ಬೋದು.
ಓಕೆ, ಆಮೇಲೆ neon effect. So neon effect ಈ ರೀತಿ ಬರುತ್ತೆ. ಸೊ ಇಲ್ಲಿ ನಾನು ಇಂಟೆನ್ಸಿಟಿನ ಕಂಟ್ರೋಲ್ ಮಾಡ್ಕೋಬೋದು. ಇನ್ನೊಂದು ಇಲ್ಲಿ ಬ್ಯಾಕ್ಗ್ರೌಂಡ್ ಆಪ್ಷನ್ ಇದೆ. ಸೊ ಇದು ನಮಗೆ ಟೆಕ್ಸ್ಟಿಗೆ ಒಂದು ಬ್ಯಾಕ್ಗ್ರೌಂಡನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಅದರದ್ದು ಕಾರ್ನರ್ ರೌಂಡ್ನೆಸ್, ಸೊ ಇದು ಏನು ಕಾರ್ನರ್ ರೌಂಡ್ನೆಸ್ ಇದೆ ಅದನ್ನು ನಾನು ಇಲ್ಲಿಂದ ಚೇಂಜ್ ಮಾಡ್ಕೋಬೋದು. ಆಮೇಲೆ ಕಲರ್ನ ಇಲ್ಲಿಂದ ನಾನು ಚೇಂಜ್ ಮಾಡ್ಕೋಬೋದು. So may be yellow colour ತೊಗೊಳ್ತೇನೆ. So ಇದು ರೌಂಡ್ನೆಸ್, ಕಾರ್ನರ್ ರೌಂಡ್ನೆಸ್ನ ಇಲ್ಲಿಂದ ಚೇಂಜ್ ಮಾಡ್ಬೋದು. ಮತ್ತು ವಿಡ್ತ್ ಇಲ್ಲಿಂದ ಚೇಂಜ್ ಮಾಡುವಂಥದ್ದು ಸ್ಪ್ರೆಡ್ ಆಪ್ಷನಿಂದ. ಓಕೆ, ಆಮೇಲೆ ಫೈನಲ್ ಆಗಿ ಬರುವಂಥದ್ದು ಟ್ರಾನ್ಸ್ಪರೆನ್ಸಿ. ಸೊ ಟ್ರಾನ್ಸ್ಪರೆನ್ಸಿನ ಇಲ್ಲಿ ನಾನು ಚೇಂಜ್ ಮಾಡ್ಬೋದು. ಓಕೆ, ಸೊ ಇದು ಇಷ್ಟು ಮೇಜರ್ ಆಪ್ಷನ್ಸ್ಗಳು ಇಲ್ಲಿ ಬರುತ್ತೆ ಸ್ಟೈಲಲ್ಲಿ. ನೆಕ್ಸ್ಟ್ ನಾವು ಸಪೋಸ್ ಕೆಲವೊಮ್ಮೆ ನಮಗೆ ಟೆಕ್ಸ್ಟ್ನ ಬೆಂಡ್ ಮಾಡಬೇಕಾಗತ್ತೆ. ಸೊ ಅದನ್ನು ಬಂದುಬಿಟ್ಟು ನಾವು ಇಲ್ಲಿ ಕೆಳಗಡೆ ಕರ್ವ್ ಆಪ್ಷನ್ ಇದೆ, ಅಲ್ಲಿಂದ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಇದಕ್ಕೆ ಈ ಟೆಕ್ಸ್ಟ್ಗೆ ಇವಾಗ ಕರ್ವ್ ಎಫೆಕ್ಟನ್ನು ಕೊಡೋದಾದರೆ ಇಲ್ಲಿ ಎಫೆಕ್ಟ್ಸ್ಗೆ ಹೋಗ್ತಾನೆ. ಸೊ ಇಲ್ಲಿ ಬಂದುಬಿಟ್ಟು ಕರ್ವ್ ಆಪ್ಷನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಕರ್ವ್ ಅನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಅದರದ್ದು ಕರ್ವ್ ರೇಡಿಯಸ್ನ ನಾನು ಇಲ್ಲಿ ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ನಾವು ನೋಡ್ಬೋದು ಇದು ಕರ್ವ್ ರೇಡಿಯಸನ್ನು ಚೇಂಜ್ ಮಾಡುವಂಥದ್ದು. ಸೊ ಮೇಲೆ ಈಗ ಬರಬೇಕಂತಿದ್ರೆ ಇದನ್ನು ಮೇಲೆ ಡ್ರ್ಯಾಗ್ ಮಾಡ್ಬೋದು, ಇಲ್ಲಿ ಕೆಳಗಡೆ ಡ್ರ್ಯಾಗ್ ಮಾಡುವಂಥದ್ದು. ಸೊ ಇದು ಕರ್ವ್ ಎಫೆಕ್ಟ್ಸನ್ನು ಕರ್ವನ್ನು ಕ್ರಿಯೇಟ್ ಮಾಡಲಿಕ್ಕಿದ್ರೆ ಈ ಆಪ್ಷನನ್ನು ಯೂಸ್ ಮಾಡ್ಬೋದು. ಇಲ್ಲಿ ಕರ್ವ್ ಅಂತ ಆಪ್ಷನ್ ಇದೆ. ಓಕೆ, ಸೊ ಇದು ಬೇರೆ ಬೇರೆ ರೀತಿಯಾದ ನಮಗೆ ಎಫೆಕ್ಟ್ಸ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಅನಿಮೇಟ್ ಅಂತ ಆಪ್ಷನ್ ಇದೆ. ಸೊ ಅದಕ್ಕೆ ಇದನ್ನು ನಾನು ಡಿಲೀಟ್ ಮಾಡ್ಕೊಳ್ತೇನೆ, ಇದನ್ನು ಸೆಲೆಕ್ಷನ್ ಮಾಡ್ತೇನೆ, ಇಲ್ಲಿ ಅನಿಮೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅನಿಮೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಬೇರೆ ಬೇರೆ ರೀತಿಯಾದ ಅನಿಮೇಷನ್ ಆಪ್ಷನ್ಸ್ಗಳು ಬರುತ್ತೆ. ಸೊ ಅದರಲ್ಲಿ ಇಲ್ಲಿ ಇವಾಗ ರೈಸ್ ಅಂತ ಇದೆ, ಈ option, pan, so fade, so ಈ ರೀತಿ. ಸೊ ಇದೆಲ್ಲ ನಮಗೆ ಕೆಲವು ಶಾರ್ಟ್ ಫ್ಲ್ಯಾಶ್ ಡಿಸೈನ್ ಇಲ್ಲ ಗಿಫ್ಟ್ ಡಿಸೈನ್ಸ್ ಅವರ ಸ್ಲೈಡ್ ಅನಿಮೇಷನ್ ಪ್ರೊಮೋ ವಿಡಿಯೋಸ್ನೆಲ್ಲ ಕ್ರಿಯೇಟ್ ಮಾಡೋದಾದರೆ ನಾವು ಆವಾಗ ಈ ಎಫೆಕ್ಟ್ಸ್ನ ಟೆಕ್ಸ್ಟ್ಗೆ ಅಪ್ಲೈ ಮಾಡ್ಬೋದು. ಶಾರ್ಟ್ ವಿಡಿಯೋ, ಪ್ರೊಮೋ ವಿಡಿಯೋಸ್ ಈ ರೀತಿಯಾದ ಎಫೆಕ್ಟ್ಸ್ ಎಲ್ಲ ಅಪ್ಲೈ ಮಾಡೋದಾದರೆ ನಾವು ಈ ಅನಿಮೇಷನ್ ಆಪ್ಷನನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು text ಅನಿಮೇಷನ್ ಅಂತ ಇದೆ, ಇದನ್ನು ಯೂಸ್ ಮಾಡ್ಕೋಬೋದು. ಸೊ ತುಂಬ ರೀತಿಯಾದ ಅನಿಮೇಷನ್ ಎಫೆಕ್ಟ್ಸ್ಗಳಿದೆ. ಸೊ ಒಂದೊಂದಾಗಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈ ರೀತಿಯಾದ text ಎಫೆಕ್ಟ್ಸ್ಗಳನ್ನ ನಾವು ಕೊಡ್ಬೋದು. ಓಕೆ, ಸೊ ತುಂಬ ರೀತಿಯಾದ ಎಫೆಕ್ಟ್ಸ್ಗಳು ಇಲ್ಲಿ ನಮಗೆ ಸಿಗುತ್ತೆ. So flickering effect, pulse, okay, so ಇಲ್ಲಿ ವ್ರಿಗಲ್, ಸೊ ಆಲ್ಮೋಸ್ಟ್ ನಮಗೆ ಈ ರೀತಿ ತುಂಬ ರೀತಿ ಎಫೆಕ್ಟ್ಸ್ಗಳನ್ನ ನಾವು ಟೆಕ್ಸ್ಟಿಗೆ ಅಪ್ಲೈ ಮಾಡ್ಬೋದು. ಸೊ ಸಪೋಸ್ ಇವಾಗ ಇಲ್ಲಿ ನೀವು ಎಫೆಕ್ಟ್ ಅಪ್ಲೈ ಮಾಡಿದ್ರಿ. ಸೊ ಅಗೇನ್ ಇಲ್ಲಿ ಸೆಲೆಕ್ಷನ್ ಮಾಡಿದ್ರೆ ಇಲ್ಲಿ ನಿಮಗೆ ಇಂಟೆನ್ಸಿಟಿ ಆಪ್ಷನ್ ಇದೆ, ಇನ್ಕ್ರೀಸ್ ಮಾಡ್ಬೋದು. ಸೊ ಇಂಟೆನ್ಸಿಟಿ ಡಿಕ್ರೀಸ್ ಮಾಡಿದರೆ ಸ್ಲೋ ಆಗಿ ಪಲ್ಸ್ ಎಫೆಕ್ಟನ್ನು ಕೊಡುತ್ತೆ. ಸೊ ಯಾವುದೇ ಒಂದು ಸೆಟ್ಟಿಂಗ್ಸ್ ಕೊಟ್ಟಾಗ ಅದಕ್ಕೆ ರಿಲೇಟ್ ಆಗಿರುವಂಥ ಎಫೆಕ್ಟ್ಸ್ಗಳು ಇಲ್ಲಿ ಬರುತ್ತೆ.
ಓಕೆ, ಸೊ ಇಲ್ಲಿ ಕೆಲವು ಎಫೆಕ್ಟ್ಸ್ಗಳಿಗೆ both on enter, on exit ಅಂತ ಇರುತ್ತೆ. ಸಪೋಸ್ ನೀವು ಈ ಅನಿಮೇಷನ್ ಎಫೆಕ್ಟನ್ನು ಯಾವುದಾದ್ರೂ ಟೆಕ್ಸ್ಟಿಗೆ ಅಪ್ಲೈ ಮಾಡ್ತೀರಾ ವಿಡಿಯೋದಲ್ಲಿ ಅಂತ ಆದರೆ ಅದು ಯಾವಾಗ ಎಫೆಕ್ಟ್ನ ಅಪ್ಲೈ ಮಾಡಬೇಕು ಅನ್ನುವಂಥದ್ದು ತೋರಿಸುತ್ತೆ. ಸೊ ಸ್ಟಾರ್ಟಿಂಗ್ ಆಫ್ the ವಿಡಿಯೋದಲ್ಲಿ ಮಾಡಬೇಕಂತಿದ್ರೆ ಆನ್ ಎಂಟರ್, ವಿಡಿಯೋ ಮುಗಿಯುವಾಗ ಈ ಎಫೆಕ್ಟ್ ಬರಬೇಕಂತಿದ್ರೆ ಆನ್ ಎಕ್ಸಿಟ್ ಅಂತ ಕೊಡೋದು. ಸ್ಟಾರ್ಟ್ ಆಗುವಾಗ ಮತ್ತು ಎಂಡ್ ಆಗುವಾಗ ಟೆಕ್ಸ್ಟಿಗೆ ಈ ಎಫೆಕ್ಟ್ ಬರಬೇಕಂತಿದ್ರೆ ಬೋತ್ ಅಂತ ಕೊಡುವಂಥದ್ದು. ಸೊ ಇದು ಮೂರು ಆಪ್ಷನ್ಸ್ಗಳು text ಎಫೆಕ್ಟ್ಸಲ್ಲಿ. ಸೊ ಮೇ ಬಿ ನಾನು ಅನಿಮೇಷನ್ ರಿಲೇಟೆಡ್ ಇನ್ನೂ ಡೀಟೇಲ್ ಆಗಿ ಮಾಡ್ತೇನೆ, ಎಲ್ಲಿ ಅನಿಮೇಷನನ್ನು ನಾವು ಇಮೇಜಸ್ಗೆ ಅಪ್ಲೈ ಮಾಡ್ಬೋದು, ಈವನ್ ಟೆಕ್ಸ್ಟಿಗೆ ಅಪ್ಲೈ ಮಾಡ್ಬೋದು. ಆವಾಗ ಇದರ ಬಗ್ಗೆ ಡೀಟೇಲ್ ಆಗಿ ಮಾಡ್ತೇನೆ. ಸೊ ಕರೆಂಟ್ಲಿ ವಿಡಿಯೋ ಸ್ಟಾರ್ಟ್ ಆಗುವಾಗ ಬರಬೇಕಂತಿದ್ರೆ ಆನ್ ಎಂಟರ್, ಎಕ್ಸಿಟ್ ಆಗುವಾಗ ಆನ್ ಎಕ್ಸಿಟ್, ಸ್ಟಾರ್ಟ್ ಮತ್ತು ಎಂಡಲ್ಲಿ ಬರಬೇಕಂತಿದ್ರೆ ಬೋತ್ ಆಪ್ಷನ್, ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ಳುವಂಥದ್ದು. ಸೊ ಇದು ಅನಿಮೇಷನ್ ಎಫೆಕ್ಟ್ಸ್ಗಳು. ಸೊ ಅನಿಮೇಷನ್ ಎಫೆಕ್ಟ್ಸ್ ಕೊಟ್ಟಾಗ ಇಲ್ಲಿ ಕೆಳಗಡೆ ಈ ರೀತಿ ಬರುತ್ತೆ. ಒಂದ್ಸರಿ ನೀವು ಯಾವುದೇ ಎಫೆಕ್ಟ್ ಅದು ಕೊಟ್ಟ ಮೇಲೆ ಸೊ ಅಬ್ವಿಯಸ್ಲಿ ಅಲ್ಲಿ ಅನಿಮೇಷನ್ ಇರೋಕ್ಕೋಗಿ ನೀವು ಇದನ್ನು ಡೌನ್ಲೋಡ್ ಮಾಡುವಾಗ ವಿಡಿಯೋ ಫಾರ್ಮ್ಯಾಟಲ್ಲಿ ಡೌನ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಡೌನ್ಲೋಡ್ ಆಪ್ಷನ್ ಕೊಡುವಾಗ ಎಮ್ ಪಿ ಫೋರ್ ವಿಡಿಯೋ ಫಾರ್ಮ್ಯಾಟಲ್ಲಿ ನೀವು ಡೌನ್ಲೋಡ್ ಮಾಡಿದರೆ ಮಾತ್ರ ನಿಮ್ಗೆ ಇದು ಅನಿಮೇಷನ್ ಕಾಣಿಸುತ್ತೆ. ಯಾಕಂದರೆ ಆಬ್ವಿಯಸ್ಲಿ ಇಲ್ಲಿ ಮೂವ್ಮೆಂಟ್ ಇದೆ. ಸೊ ಅದರಿಂದ ವಿಡಿಯೋ ಫಾರ್ಮ್ಯಾಟಲ್ಲಿ ಡೌನ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಇದು ಅನಿಮೇಷನ್ ಎಫೆಕ್ಟ್ಸ್ಗಳು. ಓಕೆ, ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಇಲ್ಲಿ ಪೊಸಿಷನ್. ಸೊ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಅರೇಂಜ್ ಮತ್ತು ಲೇಯರ್ ಆಪ್ಷನ್ ಬರುತ್ತೆ. ಸೊ ಅರೇಂಜಲ್ಲಿ ನಮಗೆ ಅಲೈನ್ಮೆಂಟ್. ಸೊ ಅಲೈನ್ಮೆಂಟ್ ಬಂದುಬಿಟ್ಟು ಇಲ್ಲಿ ಟಾಪ್ ಕೊಟ್ಟರೆ ನಮ್ಮ ಡಿಸೈನ್ ಇದ್ದು ಟಾಪಿಗೆ text ಅಲೈನ್ ಆಗುತ್ತೆ, ಮಿಡಲ್ ಮತ್ತು ಬಾಟಮ್ ಅಲೈನ್ಮೆಂಟ್. ಅದೇ ರೀತಿ ಲೆಫ್ಟ್. ಸೊ ನಮ್ಮ ಡಿಸೈನ್ ಇದ್ದು ಎಕ್ಸ್ಟ್ರೀಮ್ ಲೆಫ್ಟಿಗೆ ಅಲೈನ್ಮೆಂಟ್ ಮಾಡಲಿಕ್ಕಿದ್ರೆ, ಸೊ ಎಕ್ಸಾಂಪಲ್ ಈ text ತಗೊಳ್ಳೋಣ. ಓಕೆ, ಸೊ ಈ ಟೆಕ್ಸ್ಟ್ನ ಎಕ್ಸ್ಟ್ರೀಮ್ ಲೆಫ್ಟಿಗೆ ಅಲೈನ್ಮೆಂಟ್ ಮಾಡಲಿಕ್ಕಿದ್ರೆ ಸೆಲೆಕ್ಷನ್ ಮಾಡಿ ಇಲ್ಲಿ left alignment, center alignment, right alignment. Suppose ಇವಾಗ ಈ text ನಂದು ಡಿಸೈನ್ ಇದು ಎಕ್ಸಾಕ್ಟ್ ಸೆಂಟರ್ ಬರಬೇಕಂತಿದ್ರೆ ನಾನೇನು ಮಾಡ್ಬೋದು, ಮಿಡಲ್ ಕೊಟ್ಟು ಸೆಂಟರ್ ಕೊಟ್ಟರೆ ಅದು ನನ್ನ ಡಿಸೈನ್ನ ಎಕ್ಸ್ಟ್ರೀಮ್ ಸೆಂಟರ್ ಬರುತ್ತೆ. ಸೊ ಇಲ್ಲಿ ಇದು ಎಕ್ಸ್ಟ್ರೀಮ್ ಟಾಪ್ ಲೆಫ್ಟ್ ಕಾರ್ನರ್ಗೆ ಹೋಗ್ಬೇಕಂತಿದ್ರೆ ಏನು ಮಾಡ್ಬೋದು, ಲೆಫ್ಟ್ ಅಲೈನ್ಮೆಂಟ್ ಕೊಟ್ಟು ಟಾಪ್ ಅಲೈನ್ಮೆಂಟ್ ಕೊಟ್ಟರೆ ಎಕ್ಸ್ಟ್ರೀಮ್ ಟಾಪ್. ಅದೇ ರೀತಿ ಈ ಸೈಡ್ ಬಾಟಮ್ ರೈಟ್ಗೆ ಬರಬೇಕಂತಿದ್ರೆ ರೈಟ್ ಅಲೈನ್ಮೆಂಟ್ ಮತ್ತು ಬಾಟಮ್ ಕೊಟ್ಟರೆ ರೈಟಿಗೆ ಬರುತ್ತೆ. ಸೊ ಇದು ನಾವು ಟೆಕ್ಸ್ಟ್ನ ಅಲೈನ್ಮೆಂಟ್ ಮಾಡುವಂಥದ್ದು. ನೆಕ್ಸ್ಟ್ ಅದರಲ್ಲಿ ಬಂದುಬಿಟ್ಟು ಲೇಯರ್ನ ಚೇಂಜ್ ಮಾಡಲಿಕ್ಕಿದ್ರೆ ಚೇಂಜ್ ಮಾಡ್ಕೋಬೋದು. ಅದಕ್ಕೆ ನಾನು ಏನು ಮಾಡ್ತೇನೆ, ಇಲ್ಲಿ ಟೆಕ್ಸ್ಟ್ನ ಡುಪ್ಲಿಕೇಟ್ ಮಾಡ್ಕೊಳ್ತೇನೆ. text duplicate ಮಾಡಿಕೊಂಡು ಅದರದ್ದು text ಕಲರ್ನ ಚೇಂಜ್ ಮಾಡ್ತೇನೆ.
ಮೂರು text ಲೇಯರ್ಸ್ಗಳಿದೆ. ಓಕೆ, ಇಲ್ಲಿ ಇವಾಗ ಮೂರು ಟೆಕ್ಸ್ಟ್ಗಳಿದೆ. ಇಲ್ಲಿ ಇವಾಗ ನನಗೆ ಇದರದ್ದು ಲೇಯರ್ ಆರ್ಡರ್ನ ಚೇಂಜ್ ಮಾಡಬೇಕಂತಿದ್ರೆ ಅಗೇನ್ ನಾನು ಇಲ್ಲಿ ಪೊಸಿಷನ್ಗೆ ಹೋಗ್ಬಿಟ್ಟು ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬೇರೆ ಬೇರೆ text ಲೇಯರ್ ಬರುತ್ತೆ. ನಾನು ಇಲ್ಲಿ ಏನು ಮಾಡ್ಬೋದು, ಆರ್ಡರ್ಸ್ನ ಇಲ್ಲಿ ಡ್ರ್ಯಾಗ್ ಮಾಡಿ ಇಲ್ಲಿ ಡ್ರಾಪ್ ಮಾಡಿದ್ರೆ ಇಲ್ಲಿ ಆರ್ಡರ್ಸ್ ಚೇಂಜ್ ಆಗುತ್ತೆ. ಸಪೋಸ್ ಇವಾಗ ಬ್ಲೂ text ಏನಿದೆ ಅದು ಟಾಪ್ ಲೇಯರಲ್ಲಿದೆ, ನನಗದು ರೆಡ್ ಲೇಯರ್ನ ಕೆಳಗಡೆ ಹೋಗ್ಬೇಕಂತಿದ್ರೆ ಈ ರೀತಿ ಡ್ರ್ಯಾಗ್ ಮಾಡಿ ಹಾಕಿದ್ರೆ ಅದು ರೆಡ್ ಲೇಯರ್ನ ಕೆಳಗಡೆ ಹೋಗುತ್ತೆ. ಇವಾಗ ರೆಡ್ text ಟಾಪಲ್ಲಿದೆ, next blue layer, next yellow text layer ಬರುತ್ತೆ. ಸೊ ಹೀಗೆ ಸಹ ನಾನು ಆರ್ಡರ್ ಚೇಂಜ್ ಮಾಡ್ಬೋದು. ಇಲ್ದಿದ್ರೆ ಯಾವ text ಇದ್ದು ಆರ್ಡರ್ನ ಲೇಯರ್ ಆರ್ಡರ್ನ ನೀವು ಚೇಂಜ್ ಮಾಡಬೇಕು, ಆ ಟೆಕ್ಸ್ಟ್ನ ಸೆಲೆಕ್ಷನ್ ಮಾಡಿ, ಸೆಲೆಕ್ಷನ್ ಮಾಡಿಕೊಂಡು ರೈಟ್ ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿದಾಗ ಇಲ್ಲಿ ಲೇಯರ್ ಅಂತ ಆಪ್ಷನ್ ಬರುತ್ತೆ. So send backward, send backward ಅಂದರೆ ಒಂದು ಲೇಯರ್ ಕೆಳಗಡೆ ಹೋಗುತ್ತೆ ಅದು. ಸೊ ಇವಾಗ ನೋಡ್ಬೋದು ಇಲ್ಲಿ ಒಂದು ಲೇಯರ್ ಕೆಳಗಡೆ ಬಂತು. ಅದೇ ಇನ್ನೊಂದು ಆಪ್ಷನ್ ಇದೆ, ಅದರಲ್ಲಿ right click layer send to back. Send to back ಅಂದರೆ ಟೋಟಲ್ ಒಂದು ಟೋಟಲ್ ಎಷ್ಟು ಲೇಯರ್ ಇದೆ ಆದರೆ ಆಲ್ಮೋಸ್ಟ್ ಬಾಟಮ್ ಲೇಯರ್ಗೆ ಹೋಗುತ್ತೆ. ಸೊ ಒಂದು ಐದು ಲೇಯರ್ ಇದ್ದರೆ ಐದನೇ ಲೇಯರ್ ಹೋಗುತ್ತೆ ಅದು. ಸೊ ಕಂಪ್ಲೀಟ್ ಬ್ಯಾಕ್ ಹೋಗುತ್ತೆ. ಇದು ಸೆಂಡ್ ಟು ಬ್ಯಾಕ್. ಇಲ್ಲಿ ನೋಡ್ಬೋದು. ಸೊ ಈ ಎರಡು ಲೇಯರ್ ಇದ್ದು ಕೆಳಗಡೆ ಹೋಯಿತು. ಅದೇ ರೀತಿ ಆ ಟೆಕ್ಸ್ಟ್ನ ಫ್ರಂಟಿಗೆ ತರೋದಾದರೂ same procedure. Okay, right click layer. So again ಇಲ್ಲಿ ಬ್ರಿಂಗ್ ಫಾರ್ವರ್ಡ್ ಅಂದರೆ ಒನ್ ಸ್ಟೆಪ್ ಫಾರ್ವರ್ಡ್ ಬರುತ್ತೆ. ಬ್ರಿಂಗ್ ಟು ಫ್ರಂಟ್ ಕೊಟ್ಟರೆ ಎಕ್ಸ್ಟ್ರೀಮ್ ಟಾಪಿಗೆ ಬರುತ್ತೆ. ಸೊ ಇದು ಆಪ್ಷನ್ ಬಂದುಬಿಟ್ಟು ನಮಗೆ ಇಲ್ಲಿ ಪೊಸಿಷನ್ ಈ ಆಪ್ಷನಲ್ಲಿ ಇರುವಂಥದ್ದು. ನೆಕ್ಸ್ಟ್ ನಮಗೆ text ಫಾರ್ಮ್ಯಾಟಿಂಗಲ್ಲಿ ಗೊತ್ತಿರಬೇಕಾಗಿ ಇರುವಂಥದ್ದು ಅದರದ್ದು ಒಪ್ಯಾಸಿಟಿನ ಚೇಂಜ್ ಮಾಡುವಂಥದ್ದು. ಸೊ ಇಲ್ಲಿ ಇವಾಗ ನಾವು ಟ್ರಾನ್ಸ್ಪರೆನ್ಸಿ ಆಪ್ಷನ್ ಇದೆ. ಸೊ text ಇದ್ದು ಒಪ್ಯಾಸಿಟಿನ ನಾವು ಇಲ್ಲಿಂದ ಚೇಂಜ್ ಮಾಡ್ಕೋಬೋದು. ಆಮೇಲೆ ಇವಾಗ ನಿಮಗೆ ಸಪೋಸ್ ಈ ಟೆಕ್ಸ್ಟಲ್ಲಿ ಎಡಿಟ್ ಮಾಡ್ತಾ ಇರ್ತೀರಾ, ಉಳ್ದದ್ದು ಬೈ ಮಿಸ್ಟೇಕ್ಸ್ ಸೆಲೆಕ್ಷನ್ ಆಗಬಾರ್ದು ಅಂತಿದ್ರೆ ನಾನು ಏನು ಮಾಡ್ಬೋದು, ಈ ಟೆಕ್ಸ್ಟ್ನ ಲಾಕ್ ಮಾಡ್ಬೋದು. ಸೊ ಈ text ಲೇಯರ್ನ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಲಾಕ್ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇದು ಟಾಪ್ ಲೇಯರ್ ಏನಿದೆ, ಇದು ರೆಡ್ ಲೇಯರ್ ಏನಿದೆ ಅದು ಸೆಲೆಕ್ಷನ್ ಆಗಲ್ಲ. ಬಟ್ ಉಳ್ದದನ್ನ ನಾನು ಎಡಿಟ್ ಮಾಡ್ಬೋದು, ಸೊ ಮೂವ್ ಮಾಡ್ಬೋದು. ಬಟ್ ಇದನ್ನು ನನಗೆ ಮೂವ್ ಮಾಡಲಿಕ್ಕಾಗಲ್ಲ, ಯಾಕಂದರೆ ಅದು ಲಾಕ್ ಆಗಿದೆ. ಅದನ್ನು ಅನ್ಲಾಕ್ ಮಾಡಬೇಕಂತಾದರೆ ಪುನಃ ಏನು ಮಾಡಿ, ಸೆಲೆಕ್ಷನ್ ಮಾಡಿ ಪುನಃ ಲಾಕ್ ಮೇಲೆ ಕ್ಲಿಕ್ ಮಾಡಿದಾಗ ಅನ್ಲಾಕ್ ಆಗುತ್ತೆ. ಸೊ ಈ ರೀತಿ ನಾವು text ಲೇಯರ್ನ ಲಾಕ್ ಮಾಡ್ಬೋದು, ಅನ್ಲಾಕ್ ಮಾಡ್ಕೋಬೋದು. ನೆಕ್ಸ್ಟ್ ಫೈನಲ್ ಆಗಿ ಕಾಪಿ ಸ್ಟೈಲ್ ಅಂತ. ಕಾಪಿ ಸ್ಟೈಲ್ ಅಂದರೆ ಇವಾಗ ಸಪೋಸ್ ನಾನು ಈ text ಲೇಯರ್ಗೆ ಕೆಲವು ಸ್ಟೈಲ್ನ ಅಪ್ಲೈ ಮಾಡ್ತೇನೆ ಅಂದ್ಕೊಳ್ಳಿ. ಎಕ್ಸಾಂಪಲ್ಗೆ ಇದಕ್ಕೆ ಇವಾಗ ನನಗೆ ಸ್ಟ್ರೋಕ್ ಅಪ್ಲೈ ಮಾಡಬೇಕು. ಸೊ ಸ್ಟ್ರೋಕ್ ಅಪ್ಲೈ ಮಾಡಲಿಕ್ಕೆ ಇಲ್ಲಿ ಅಗೇನ್ ಎಫೆಕ್ಟ್ ಆಪ್ಷನ್ಗೆ ಹೋಗ್ತೇನೆ. ಓಕೆ, ಇಲ್ಲಿ ಹಾಲೋ ಮೇಲೆ ಕ್ಲಿಕ್ ಮಾಡ್ತೇನೆ. ಇವಾಗ ಇದರದ್ದು ಸ್ಟೈಲ್ ಚೇಂಜ್ ಆಯಿತು. ಸಪೋಸ್ ಈ ಸ್ಟೈಲ್ನ ನಾನು ಈ ಟೆಕ್ಸ್ಟ್ಗೆ ಅಪ್ಲೈ ಮಾಡಲಿಕ್ಕೆ ಇಲ್ಲಿ ಕಾಪಿ ಸ್ಟೈಲ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿದಾಗ ಇದರದ್ದು ಸ್ಟೈಲ್ ಇದಕ್ಕೆ ಅಪ್ಲೈ ಆಗುತ್ತೆ. ಸೊ ಇದು ನಾವು ಕಾಪಿ ಸ್ಟೈಲ್ ಆಪ್ಷನ್ಸ್ಗಳು. ಸೊ ಇದು ಮೇಜರ್ ಏನು ನಮಗೆ text ಫಾರ್ಮ್ಯಾಟಿಂಗಲ್ಲಿ ಬೇಕಾಗುವಂಥದ್ದು.
ಸೊ ಫ್ರೆಂಡ್ಸ್, ಇದು ಮೇಜರ್ ಆಗಿ ನಮಗೊಂದು text ಫಾರ್ಮ್ಯಾಟಿಂಗ್, ಟೈಪಿಂಗ್, ಎಡಿಟಿಂಗಿಗೆ ಬೇಕಾಗುವಂತಹ ಒಂದು ಆಪ್ಷನ್ಸ್ಗಳು. ಸೊ ಹೋಪ್ಫುಲಿ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ. ಸೊ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Canva ಮಾಸ್ಟರ್ ಕ್ಲಾಸ್ ಕನ್ನಡದಲ್ಲಿ ಈ ಒಂದು ಸೀರೀಸ್ನ ಪ್ರತಿ ಸಂಡೇ ಹತ್ತು ಗಂಟೆಗೆ ಪೋಸ್ಟ್ ಮಾಡ್ತೇವೆ. ಸೊ ಇದರಲ್ಲಿ ನಿಮಗೆ ಕಂಪ್ಲೀಟಾಗಿ ಒಂದು ಕ್ಯಾನ್ವಾನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಗೊತ್ತಾಗ್ತದೆ. ಸೊ ನೀವೊಬ್ಬ student, business person, graphic designer, home maker ಯಾರು ಸಹ ಆಗಿರ್ಬೋದು. ಸೊ ನಿಮಗೆ ಡಿಸೈನಿಂಗ್ ಮಾಡಬೇಕು, ಬಟ್ ನಿಮಗೆ ಬೇರೆ ಬೇರೆ ಕಾಂಪ್ಲಿಕೇಟೆಡ್ ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡಬೇಕಂತ ಮಾಡಲಿಕ್ಕೆ ಇಷ್ಟ ಇಲ್ಲ, ಬಟ್ ನಿಮಗೆ ಡಿಸೈನ್ ಮಾಡಬೇಕು ಅಂತ ಇದ್ದರೆ ನೀವು ಕ್ಯಾನ್ವಾನ ಕಲಿಬೋದು. ಇದನ್ನು ಯಾರೂ ಸಹ ಕಲಿಬೋದು. ನಾನು ನೆಕ್ಸ್ಟ್ ಸಂಡೇ ಪುನಃ ಹೊಸ ಒಂದು ಟಾಪಿಕ್ ಜೊತೆ ಬರ್ತೇನೆ. See you, take care, bye. ನಿಮಗೆ ಇಮೇಜ್ ಎಡಿಟಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ? ಹಾಗಾದರೆ ಇಂದೇ ಅಡೋಬ್ ಫೋಟೋಶಾಪನ್ನು ಕಲೀರಿ ನಿಮ್ಮ ಓನ್ ಟೈಮಲ್ಲಿ, ಫ್ರೀ ಟೈಮಲ್ಲಿ, ಅದು ಕೂಡ ಕನ್ನಡದಲ್ಲಿ. ಜಸ್ಟ್ ನೈನ್ ನೈಂಟಿ ಏಯ್ಟ್ ರುಪೀಸ್ಗೆ ಲೈಫ್ ಟೈಮ್ ಆ್ಯಕ್ಸಸ್ ಸಿಗುತ್ತೆ, ಲೈಫ್ ಟೈಮ್ ಅಪ್ಗ್ರೇಡ್ ಸಿಗುತ್ತೆ, ಸರ್ಟಿಫಿಕೇಷನ್ ಸಿಗುತ್ತೆ. ಸೊ ಇಂದೇ ರಿಜಿಸ್ಟರ್ ಮಾಡಿ ಅಡೋಬ್ ಫೋಟೋಶಾಪನ್ನು.